ತಾಲೂಕಿನಲ್ಲಿ ಉತ್ತಮ ಮಳೆಯಾಗಿದ್ದರಿಂದ ಕೆರೆ, ಕಾಲುವೆ, ಹಳ್ಳ, ಕೊಳ್ಳಗಳು ನೀರು ಹರಿಯುವಂತಾಗಿದೆ. ಅವುಗಳ ನಿರ್ವಹಣೆ ಇಲ್ಲದೆ ಅಪಾಯ ಸ್ಥಿತಿಯಲ್ಲಿವೆ. ಹೌದು, ಇದು ಚಳ್ಳಕೆರೆ ತಾಲೂಕಿನ ಸೋಮಗುದ್ದು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಿರೇಮಧುರೆ ಗ್ರಾಮದ ಕೆರೆಗೆ ಸುಮಾರು ಎರಡು ತಿಂಗಳು ನೀರು ಬಂದಿದ್ದು, ಇನ್ನು ಒಳಹರಿವು ಹೆಚ್ಚಾಗಿರುವುದರಿಂದ ಕೆರೆ ತುಂಬುವ ಸಾಧ್ಯತೆ ಇದೆ. ಇದೇ ರೀತಿ ಎರಡು ಮೂರು ದಿನ ಮಳೆ ಬಂದರೆ ಕೋಡಿ ಬೀಳುವ ಸಾಧ್ಯತೆ ಇದೆ. ರೈತರ ಜೀವನಾಡಿಯಾದ ಕೆರೆ ತುಂಬಿದರೆ ನೂರಾರು ರೈತರ ಕೊಳವೆ ಬಾವಿಗಳಿಗೆ ಮರುಜೀವ ಬಂದಂತಾಗುತ್ತದೆ. ಆದರೆ ಕೆರೆ ಏರಿಗಳ ಮೇಲೆ ಏರಿ ಮೇಲೆ ಗಿಡ ಗಂಟೆಗಳು ಬೆಳೆದು ಅಪಾಯದ ಸ್ಥಿತಿಯಲ್ಲಿದೆ. ಕೆರೆ ತುಂಬಿ ಕೋಡಿ ಬೀಳುವ ಮುನ್ನವೇ ಕೆರೆ ಏರಿ ಮೇಲಿನ ಸೀಮೆ ಜಾಲಿ ಹಾಗೂ ಗಿಡಗಂಟೆಗಳನ್ನು ತೆರವುಗೊಳಿಸುವಂತೆ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ.